ನೀವ್ ಎಷ್ಟು ಜನ ಇದ್ದೀರಿ?
ಸಾವಿರಾರು ಜನ.
ಸಾವಿರಾರು ಜನ ಇದ್ದೀರಿ. ಮತ್ತೆ ಯಾಕೆ ಅನ್ಯಾಯ ನಡೀತಾ ಇತ್ತು? ನೀ ಇದು ಅರ್ಥ ಮಾಡ್ಕೋಬೇಕು. ಅನ್ಯಾಯ ಎಲ್ಲಿ ನಡೀತಾ ಇತ್ತು? ನಮ್ಮಿಂದ. ನಾವು ಕೇಳ್ತಾ ಇಲ್ಲ, ಕ್ವಶನ್ ಮಾಡಲ್ಲ ನಾವು. ಅವ್ರು ಮಾಡ
ಹೇಳಕ್ ಮೂರು ಜನ ಅವ್ರ ಅಂತ ನಾವು ಬಿಟ್ಬಿಟ್ಟಿವಿ ಅವ್ರ ಮೂರು ಜನ.
ಹಾ ಅದಕ್ಕೆ ನಮ್ದು ತಪ್ಪು, ಇಲ್ಲಿ ಅವ್ರದೆಲ್ಲ ತಪ್ಪು. ಅವರು ತಾವು ತಿನ್ನೋ ದಾರಿನ ಹುಡುಕ್ತಾವ್ರೆ, ನಾವು ಬದುಕ ದಾರಿನ ಹುಡುಕ್ಬೇಕು. ಬದುಕ್ಬೇಕು ನಾವು. ನಾವು ಲೂಟಿ ಮಾಡೋದಲ್ಲ, ನಾವು ಬದುಕ್ಬೇಕಾದ್ರೆ ಎಲ್ಲಿ ಮೋಸ ಆಗ ಯಾಕೆ ಕಳ್ಳ ನಾವೆಲ್ಲ ಬೀದಿಗೆ ಬಂದ್ರೆ ಅವ ಅಟ್ಕೊಂಡಿದ್ದಾನೆ.
ಎಲ್ಲರೂ
ಏನು ಮಾಡ್ಬೇಕಾದ್ರೆ ನೀವು ಟವಲ್ ಓದ್ಕೊಂಡು ನೀವೆಲ್ಲ ಎದ್ರೆ ಅವ್ರಿಗೆ ಮೂರು ಎಲ್ಲಿ ಹೋದ್ರಲ್ಲಿ ಮತ್ತೆ ಅಲ್ಲಿ ಒಂದಷ್ಟು ಗಲಾಟೆಗಳು ಸೃಷ್ಟಿ ಮಾಡ್ತಾರ.
ಒಣಗೋಯ್ತು.
ನಾವು ಯಾವುದೇ ಕಾರಣಕ್ಕೂ ನೋಡಿ, ನಮ್ಮ ಉದ್ದೇಶ ಒಳ್ಳೇದು ಮಾಡ್ಬೇಕು ಅಂತ. ಅವ ಗಲಾಟೆ ಕೂಡ್ಕೊಳ್ಳಿ, ಅವ ಬೀದಲ್ಲಿ ನಾಯಿ ಬೊಗಳ್ತದೆ, ಆನ್ಗೇನ ಅದ್ರ ಪಾಡ್ದ ಹೋಯ್ತದೆ. ಬೊಗಳ್ಳಿ ಅವರು ಕಿರ್ಸ್ಲಿ, ನಮ್ಗೇನ, ನಾವು ಒಳ್ಳೇದು ಮಾಡಕ್ಕಾಗಿಲ್ಲ. ಒಳ್ಳೇದಕ್ಕೋಸ್ಕರ ಕಾನೂನು ಕೇಳ್ತಾ ಇದೀವಿ. ಯಾಕೆ ಯಾಕೆ ಹಿಂಗ ಆಗ್ತಾ ಇದ್ವಿ ಪ್ರಪಂಚ? ಯಾಕೆ ಮೋಸ ಆಯ್ತಾಯಿತ್ತು? ಯಾಕೆ ನಾವು ಇನ್ನೂ ಹಿಂಗಿದವು? ನಮ್ಮ ಮಕ್ಕಳು ಯಾಕೆ ಹಿಂಗಿದಾವ? ನಮ್ಮ ಹೆಂಡತಿ ಹಿಂಗೆ ಯಾಕಿದ್ದಾವು? ನಮ್ಮನೆ ನಮ್ಮ ತಾತ ಗೇದ, ನಾ ಗೇದಿ, ನಾನು ಗೇದಿನಿ, ಎಲ್ಲ ಸಾಯ್ತಾ ಇವಿ. ವ್ಯವಸಾಯ ಸಹಾಯ ಸಹಾಯ ಅಂದ್ಬಿಟ್ಟು ಎಲ್ಲರೂ ಮಾಡ್ತಾ ಇದೀವಿ. ಯಾಕೆ ಎಷ್ಟೊತ್ತು ಕೆಲಸ ಮಾಡ್ತಾ ಇದ್ದಾವೆ? ಹಗಲು ರಾತ್ರಿ ಕೆಲಸ ಮಾಡ್ತೀವಿ ನಾವು. ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾವು? ನೀವೆಲ್ಲ ಮಾಡಿ ಯಾರಿಗೋಸ್ಕರ ಕೆಲಸ ಮಾಡ್ರಿ? ಬೆಳೆದು ಅನ್ನ ಹಾಕಿ ಕೊಡಕ್ಕೆ ಆಹಾರ ಬೆಳಿಗ್ಗೆ ಕರೆದು ಎಲ್ಲಿ ಕಳಿಸ್ರಿ? ಹೊರಗಡೆ ಹೋಯ್ತದ. ಅಕ್ಕಿ ಬೆಳೆದು ಎಲ್ಲಿ ಕಳಿಸ್ರಿ? ಬೆಳ್ಳುಳ್ಳಿ ಬೆಳೆದು ಎಲ್ಲಿ ಕಳಿಸ್ರಿ?
ಹೊರಗಡೆ ಹೋಯ್ತು.
ಎಲ್ಲನೂ ನಾವು ದೇಶಕ್ಕೋಸ್ಕರನೇ ಕೊಡೋದು. ಸಾಲ ಕೊಡೋದೇ ಅದಕ್ಕೆ, ಬ್ಯಾಂಕ್ ಅದಕ್ಕೆ, ಕರೆಂಟ್ ಕೊಡೋದೇ ಅದಕ್ಕೆ, ನೀರ ಅವ್ರು ಯಾರು ನಮ್ಮ ಉದ್ಧಾರ ಆಗಿ ಅಂತ ಕೊಟ್ಟಿರಲ್ಲ. ಕೊಟ್ಟಿದ್ರೆ ನಾವು ಉದ್ಧಾರ ಆಗ್ಬಿಡೋ.
ಅವ್ರ ಲಾಭ.
ಈಗ ಕರೆಂಟ್ ಬಂತು, ಕರೆಂಟಿಂದ ಉದ್ಧಾರ ಆಗ್ಬೇಕಾಯ್ತ ನಾವು.
ಹೌದು.
ಈಗ ಪೈ I P set ಇರಲಿಲ್ಲ ನಮ್ಗೆ, ಬೋರ್ವೆಲ್ ಇರಲಿಲ್ಲ. ಬೋರ್ವೆಲ್ ಬಿದ್ರೆ ನಮ್ಮ ಟೈಮ್ಸ್ ಯಾವ ಟೈಮ್ ಬೇಕೋ ಆ ನೀರು ಹಾಯಿಸ್ಕೋಬೋದು, ಮಳ ಕಾಯಕ್ಕಿಲ್ಲ ಅಂತ ಬೋರ್ವೆಲ್ ಕೊಟ್ರು, ಕರೆಂಟ್ ಕೊಟ್ರು. ಕರೆಂಟ್ ಕೊಟ್ಮೇಲೆ ಸಾಲ ಆಯ್ತಾ? ಲಾಭ ಅಂತ ಸಾಲ ಆಯ್ತು. ಡ್ಯಾಮ್ಗಳು ಕಟ್ಟಿದ್ರು. ಈ ಡ್ಯಾಮಿಂದ ತುಂಬ್ಕೊಂಡು ನಾವು ಹರ್ಕೊಂಡು ಹೊಂಟಂತ ನೀರು ಇದು ಬೇಕು ಬೇಡ ನೀರು ಕೊಡಿದ್ರು ಡ್ಯಾಮ್ ಕಟ್ಟಿದ್ರು. ಡ್ಯಾಮಿಂದ ಏನಾಯ್ತು? ಒಂದು ಕಾಡು ನಾಶ ಆಯ್ತು. ಒಂದು ನಮ್ಮ ಬೆಳೆಗಳೆಲ್ಲ ಒಂದೇ ನೀರು ಹಾಕಿ ಹಾಕಿ ಭತ್ತ ಬೆಳೆದು ಬೆಳೆದು ಕಬ್ಬು ಬೆಳೆದು ಮಂಡ್ಯದಲ್ಲಿ ಈಗ ಭೂಮಿಗಳು ನಾಶ ಆದವು. ರಸಗೊಬ್ಬರ ಕೊಟ್ಟರು, ಜಾಸ್ತಿ ಬೆಳಬಹುದು ನೀವು ಅಂತ. ಏನಾಯ್ತು ಭೂಮಿ? ಎಲ್ಲನೂ ಕೊಟ್ಟರು. ನೀವು ಆಗ ಆಗ ನಾವು ಮೂರು ತಿಂಗಳು ಕೆಲಸನೇ ಮಾಡ್ತಾನೆ ಬೇಸಿಗೆ ಕಾಲದಲ್ಲಿ. ನಾಟಕಗಳು, ಹಬ್ಬ, ಹರಿದಿನ ಅನ್ಕೊಂಡು ನಾವು ಸಂತೋಷ ಪಡ್ತಿದ್ವು. ಆಗ ಒಂಬತ್ತು ತಿಂಗಳ ಕೆಲಸ ಮಾಡ್ತಿದ್ವು, ಮೂರು ತಿಂಗಳ ಹಬ್ಬ ಹರಿದಿನ ಮಾಡ್ಕೊಂಡು ನೆಂಟರುಗಳು ಕರ್ಕೊಂಡು ಬರೋ ವಾರಕ್ಕೊಂದಿನ ಹಬ್ಬ, ವಾರಕ್ಕೊಂದಿನ ಅನ್ನ, ತಿಂಗಳಿಗೊಂದಿನ ಅನ್ನ ಸಿಕ್ತಿತ್ತು, ಸ್ವೀಟ್ ಸಿಕ್ತಿತ್ತು, ಸಂತೋಷವಾಗಿದ್ವು. ಇವತ್ತು ದಿನ ಅನ್ವೇ, ದಿನ ಸ್ವೀಟಿಯೇ.
ಬೇಡವೇ ಬೇಡ ಅನ್ಸುತ್ತೆ.
ಆ ಇವತ್ತು ರೋಗಗಳು ಬಂದ್ಬಿಟ್ಟವೆ.
ಅದು ಬೇಡವೇ ಬೇಡ ಅನ್ಸುತ್ತೆ.
ನಾವು ಉದಾರ ಆಗಿಲ್ಲ. ಬೆಳೆದು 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 ಕೊಟ್ಟು ಕೊಟ್ಟು ಅವ್ರು ಉದ್ಧಾರ ಮಾಡಿವಿ ನಾವು. ರಸಗೊಬ್ಬರಗಳ ಫ್ಯಾಕ್ಟ್ರಿಗಳು ಉದ್ಧಾರ ಮಾಡಿವಿ, ಕೆ ವಿ ಉದ್ಧಾರ ಮಾಡಿ, ಇದೆಲ್ಲ ಮಾಡಿ ಇವತ್ತು ನಾವು ರೈತ ಅವತ್ತು ಮೂವತ್ತು ಕೋಟಿಗೆ ಅನ್ನ ಆಗಕ್ಕಾಯ್ತಿರ್ಲಿಲ್ಲ. ಅವ್ರು ಹೇಳೋದು ಮೂವತ್ತು ಕೋಟಿಗೆ ಅನ್ನ ಆಗಕ್ಕಾಯ್ತಿರ್ಲಿಲ್ಲ.
ಜೇ ಜನಸಂಖ್ಯೆ ಜಾಸ್ತಿ ಆಯ್ತಿತ್ತು, ಅದಕ್ಕೆ ನಾವು ರಸಗೊಬ್ಬರ ಕೊಟ್ಟು, ಕರೆಂಟ್ ಕೊಟ್ಟು, ಡ್ಯಾಮ್ಗಳು ಕಟ್ಟಿದ್ವು. ಆಯ್ತಪ್ಪ, ನೀವು ತಕೊಂಡ್ರಿ. ನಮ್ಗೆ ಹೇಳಿ ಇಲ್ಲಿ ನಮ್ಮ ಕತೆ ಏನ? ನಮ್ಮ ಭೂಮಿ ಮೂರು ಪರ್ಸೆಂಟ್ ಸಾವಯವ ಇಂಗಾಲ ಇತ್ತು. ಎಷ್ಟು ಪರ್ಸೆಂಟ್ ಹೇಳಿ? ಮೂರು ಪರ್ಸೆಂಟು. ಇವತ್ತು ಪಾಯಿಂಟ್ ಒನ್ ಪಾಯಿಂಟ್ ಟೂ ಅದ. ಎಲ್ಲಿ ಹೊಂಟೈತು ಭೂಮಿಯ ಸತ್ವ? ಪಾತಾಳ ಹೊಂಟೋದ. ಹತ್ತು ಜನಕ್ಕೆ ಕ್ಯಾ ಒಬ್ಬರು ಕ್ಯಾನ್ಸರ್ ಬರ್ತಾ ಇದೆ, ಡಯಾಬಿಟಿಕ್ ಬರ್ತಾ ಇದೆ.